ಊರಿಗೊಂದು ಮನೆ, ಮನೆಗೊಂದಷ್ಟು ಕಾರು, ಹೀಗೆ ಐಷಾರಾಮಿ ಜೀವನ ಮಾಡ್ತಾ ಇದ್ದಂಥವರು ದರ್ಶನ್. ಲ್ಯಾಂಬೋರ್ಗಿನಿ ಸೇರಿದ ಹಾಗೆ ಹಲವು ಹೈಫೈ ಕಾರುಗಳನ್ನ ಬಳಸ್ತಾ ಇದ್ರು. ಆದ್ರೆ ಅದೇ ದರ್ಶನ್ ಇವತ್ತು ಪೊಲೀಸ್ ವ್ಯಾನ್ ನಲ್ಲಿ ತಲೆ ತಗ್ಗಿಸಿಕೊಂಡು ಕೋರ್ಟ್ಗೆ ಬಂದಿದ್ರು. ಕೊಲೆ ಕೇಸ್ನಲ್ಲಿ ವಿಲವಿಲ ಅಂತ ಒದ್ದಾಡ್ತಾ ಇರುವ ದರ್ಶನ್ ಅವರನ್ನ ಮತ್ತೆ 5 ದಿನ ಕಸ್ಟಡಿಗೆ ನೀಡಲಾಗಿದೆ. ಹೀಗಾಗಿ ದರ್ಶನ್ ಸೇರಿದ ಹಾಗೆ ಎಲ್ಲ ಆರೋಪಿಗಳು ಮತ್ತೆ ಪೆಂಡಾಲ್ ಸ್ಟೇಷನ್ ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ಕರೆತರಲಾಗಿದೆ.
ಈ ಎರಡು ದೃಶ್ಯಗಳನ್ನೊಮ್ಮೆ ನೋಡಿ. ಮೊದಲ ದೃಶ್ಯ ಪ್ರಕರಣವೊಂದರ ಹೇಳಿಕೆ ದಾಖಲಿಸಲು ಆರ್ಆರ್ ನಗರ ಸ್ಟೇಷನ್ಗೆ ತಲೆ ಎತ್ತಿ ಗತ್ತಿನಿಂದಲೇ ದರ್ಶನ್ ಎಂಟ್ರಿ ಕೊಟ್ಟಿದ್ದು. ಇನ್ನೊಂದು ಇವತ್ತಿನ ದೃಶ್ಯ, ತಲೆ ತಗ್ಗಿಸಿ ಪೊಲೀಸ್ ವಾಹನದಲ್ಲಿ ಕೋರ್ಟ್ಗೆ ಹಾಜರಾಗಿದ್ದು. ಲ್ಯಾಂಬೋರ್ಗಿನಿ ಕಾರ್ನಲ್ಲಿ ಓಡಾಡ್ತಾ ಇದ್ದ ಚಾಲೆಂಜಿಂಗ್ ಸ್ಟಾರ್ನನ್ನ ಪೊಲೀಸ್ ವಾಹನದಲ್ಲೇ ಕರೆತರಲಾಗಿತ್ತು. ಸಿನಿಮಾದಲ್ಲಿ ಮಾತ್ರ ಪೊಲೀಸ್ ವ್ಯಾನ್ ಹತ್ತಿದ್ದ ದರ್ಶನ್ ಇವತ್ತು ರಿಯಲ್ ಆಗಿ ಖಾಕಿ ವಾಹನ ಏರಿದ್ದ. ಕೋಟಿ ಕೋಟಿ ಇದ್ರೂ ಕಾನೂನಿನ ಮುಂದೆ ನಡೆಯಲ್ಲ, ಪ್ರಭಾವವಿದ್ರೂ ಆಟ ನಡೆಯೋದಿಲ್ಲ. ರಾಜಕಾರಣಿಗಳೇ ದರ್ಶನ್ ಬಚಾವ್ ಮಾಡಲು ಯತ್ನಿಸಿದ್ರೂ ಪ್ರಯೋಜನವಾಗಿಲ್ಲ. ಇದು ದರ್ಶನ್ಗೆ ಅರಿವಾದಂತಿದೆ. ಎಲ್ಲ ಪ್ರಯತ್ನ ಮಾಡಿ ಕೈ ಚೆಲ್ಲಿದ್ದ ದರ್ಶನ್ ನನ್ನಿಂದ ತಪ್ಪಾಗೋಯ್ತು, ನನ್ನಿಂದ ನನ್ನವರ ಬದುಕು ಹಾಳಾಯ್ತು ಅಂತ ಪೊಲೀಸರ ಮುಂದೆ ಪಶ್ಚಾತ್ತಾಪ ಪಟ್ಟಿದ್ದಾರಂತೆ. ಕೆಟ್ಟ ಮೇಲೆ ಬುದ್ಧಿ ಬಂತು ಎಂಬಂತೆ ಗಜನಗತ್ತು ಕುಗ್ಗಿ ಹೋಗಿದ್ದು. 5 ದಿನ ವಿಚಾರಣೆ ಎದುರಿಸಿರೋ ದರ್ಶನ್ ಪೊಲೀಸ್ ವಾಹನದಲ್ಲಿ ಕೋರ್ಟ್ಗೆ ಹಾಜರಾಗಿದ್ರು. ದರ್ಶನ್ ಅಂಡ್ ಗ್ಯಾಂಗ್ ಮತ್ತೆ ಪೊಲೀಸ್ ಕಸ್ಟಡಿಗೆ. ಜೂನ್ 20ರವರೆಗೆ ಕಸ್ಟಡಿಗೆ ನೀಡಿ ಕೋರ್ಟ್ ಆದೇಶ. ಕಳೆದ 5 ದಿನದಿಂದ ಪೊಲೀಸ್ ಕಸ್ಟಡಿಯಲ್ಲಿ ವಿಲವಿಲ ಅಂತಿರೋ ದರ್ಶನ್ ಅಂಡ್ ಗ್ಯಾಂಗ್ಗೆ ಮತ್ತೆ ಕಸ್ಟಡಿ ವಾಸವೇ ಗತಿಯಾಗಿದೆ. ಆರ್ಥಿಕ ಅಪರಾಧಗಳ ವಿಶೇಷ ಕೋರ್ಟ್ Pavithra Gowda ಮತ್ತು ದರ್ಶನ್ ಸೇರಿದಂತೆ 13 ಆರೋಪಿಗಳನ್ನ ಜೂನ್ 20ರವರೆಗೆ ಕಸ್ಟಡಿಗೆ ನೀಡಿ ಆದೇಶ ನೀಡಿದೆ. ಕಳೆದ ಮಂಗಳವಾರ ವಿಚಾರಣೆ ನಡೆಸಿದ್ದ ದರ್ಶನ್ ಅಂಡ್ ಗ್ಯಾಂಗ್ ಅನ್ನ 6 ದಿನ ಕಸ್ಟಡಿಗೆ ನೀಡಲಾಗಿತ್ತು. ನಾಳೆ ಭಾನುವಾರವಾಗಿದ್ದರಿಂದ ಇಂದೇ ಆರೋಪಿಗಳನ್ನ ಕೋರ್ಟ್ಗೆ ಹಾಜರುಪಡಿಸಲಾಯಿತು. ದರ್ಶನ್ ಅವರನ್ನ ಇನ್ನೂ ವಿಚಾರಣೆ ನಡೆಸಬೇಕಿದೆ. ಇನ್ನು 9 ದಿನ ನಮ್ಮ ಕಸ್ಟಡಿಗೆ ಕೊಡಿ ಅಂತ ಪೊಲೀಸರು ಕೇಳಿದ್ರು. ಇದಕ್ಕೆ ದರ್ಶನ್ ಪರ ವಕೀಲರು ಆಕ್ಷೇಪ ವ್ಯಕ್ತಪಡಿಸಿದ್ರು.
ಆರೋಪಿಗಳ ಬಳಿಯಿದ್ದ 10 ಮೊಬೈಲ್ ಸೀಸ್ ಮಾಡಲಾಗಿದೆ. ಆರೋಪಿಗಳ ಮೊಬೈಲ್ ರಿಟ್ರೀವ್ ಮಾಡಬೇಕಿದೆ. ಆರೋಪಿಗಳಿಂದ 30 ಲಕ್ಷ ಹಣವನ್ನು ವಶಕ್ಕೆ ಪಡೆಯಲಾಗಿದೆ. ಬೆಂಗಳೂರಿನ ಸ್ಥಳಗಳಲ್ಲಿ ಮಹಜರು ನಡೆಸಲಾಗಿದೆ. ಮೈಸೂರಿನಲ್ಲೂ ಹೆಚ್ಚಿನ ವಿಚಾರಣೆ ನಡೆಸಬೇಕಿದೆ. ಹೀಗಾಗಿ ಇನ್ನೂ 9 ದಿನ ಪೊಲೀಸ್ ಕಸ್ಟಡಿಗೆ ಕೊಡಿ.
ಆರೋಪಿ 5, ಆರೋಪಿ 13 ರೇಣುಕಾಸ್ವಾಮಿಗೆ ಎಲೆಕ್ಟ್ರಿಕ್ ಶಾಕ್ ನೀಡಿದ್ದಾರೆ. ಹೇಗೆಂದು ಕೋರ್ಟ್ನ ಗಮನಕ್ಕೆ ತರಲಾಗಿದೆ. ಎಲ್ಲ ಆರೋಪಿಗಳ ಮೊಬೈಲ್ ಫೋನ್ ವಶಕ್ಕೆ ಪಡೆಯಲಾಗಿದೆ. ಇಷ್ಟಾದರೂ ಎಲ್ಲದಕ್ಕೂ ಎರಡನೇ ಆರೋಪಿ ದರ್ಶನ್ ಕಾರಣ ಎನ್ನುವುದು ಎಷ್ಟು ಸರಿ?
ಆರೋಪಿಗಳ ಪೈಕಿ ಮಹಿಳೆ ನೋವನ್ನ ಅನುಭವಿಸುತ್ತಿದ್ದಾರೆ. ಅನುಮತಿ ಪಡೆಯದೆ ಆರೋಪಿಗಳ ಮೊಬೈಲ್ ವಶಕ್ಕೆ ಪಡೆಯಲಾಗಿದೆ. ರಿಮ್ಯಾಂಡ್ ಅರ್ಜಿ ನೀಡ್ತಿಲ್ಲ. ಈಗಾಗಲೇ 5 ದಿನ ಕಸ್ಟಡಿಗೆ ಪಡೆದಿದ್ದಾರೆ. ಆರೋಪಿಗಳ ಹೇಳಿಕೆ ಹೊರಗೆ ಸೋರಿಕೆಯಾಗುತ್ತಿದೆ.
ವಾದ ಪ್ರತಿವಾದ ಆಲಿಸಿದ ಕೋರ್ಟ್ ಅಂತಿಮವಾಗಿ ದರ್ಶನ್, Pavithra Gowda ಸೇರಿದಂತೆ 13 ಆರೋಪಿಗಳನ್ನ ಜೂನ್ 20ರವರೆಗೆ ಅಂದ್ರೆ 5 ದಿನ ಪೊಲೀಸ್ ಕಸ್ಟಡಿಗೆ ನೀಡಿದೆ.
ಬೀಯಿಂಗ್ ಎ ಲೇಡಿ ಅವ್ರಿಗೆ ಅವ್ರದ್ದೇ ಆದ ಸಮಸ್ಯೆಗಳಿರುತ್ತೆ, ಅದನ್ನು ಅದಕ್ಕೆ ಅಪೋಸ್ ಮಾಡಿ ಕೋರ್ಟ್ ಗಮನಕ್ಕೆ ಕೂಡ ತಂದ್ವಿ. ಅದಕ್ಕೋಸ್ಕರ ಕೆಲವೊಂದು ರಿಕವರಿ ಇದೆ, ಕೆಲವೊಂದು ಇನ್ನೊಂದು ಸ್ವಲ್ಪ ಇನ್ವೆಸ್ಟಿಗೇಷನ್ ಇದೆ ಅಂತ ಅವರು ರಿಕ್ವೆಸ್ಟ್ ಮಾಡಿದ್ರು. ಲಾಸ್ಟ್ ಟೈಮ್ 15 ದಿವಸ ಕೇಳಿದರು, ಅವತ್ತು ಸುಮಾರು ಒಂದು 5 ದಿವಸ ಅವತ್ತು ಕೊಟ್ಟಿದ್ರು, ಇವತ್ತು 6 ದಿವಸ ಕೊಟ್ಟಿದ್ರು, ಇವತ್ತು ಕೂಡ 9 ದಿವಸ ಕೇಳಿದ್ರು, ಫೈನಲಿ 4 ಡೇಸ್ ಕೊಟ್ಟಿದ್ದಾರೆ.
Pavithra Gowda ದರ್ಶನ್ಗೆ ಸ್ನೇಹಿತೆ ಅಷ್ಟೇ ಎಂದ ವಕೀಲರು. ಇನ್ನು ನಟ ದರ್ಶನ್ಗೆ ವಿಜಯಲಕ್ಷ್ಮಿ ಮಾತ್ರ ಪತ್ನಿ, Pavithra Gowda ಪತ್ನಿ ಅಲ್ಲ ಅಂತ ದರ್ಶನ್ ಪರ ವಕೀಲ ಅನಿಲ್ ಬಾಬು ಹೇಳಿದ್ರು. TV9 ಜೊತೆ ಮಾತನಾಡಿದ ಅನಿಲ್ ಬಾಬು, Pavithra Gowda ದರ್ಶನ್ಗೆ ಸ್ನೇಹಿತೆ ಅಷ್ಟೇ, ಅವರ ನಡುವೆ ಬೇರೆ ಯಾವ ಸಂಬಂಧವಿಲ್ಲ ಅಂದ್ರು.
ಆಸ್ Pavithra Gowda ಅವ್ರ ಹೆಂಡ್ತಿ ಹೆಂಡ್ತಿ ಅಂತ ಹೇಳ್ತಾ ಇರುವಂಥದ್ದು ತುಂಬ ಅವ್ರಿಗೆ ಬೇಜಾರಾಗಿದೆ. ಸೊ she ಅವ್ರ ಹೊರಗಡೆ ಬರೋಕ್ಕೂ ಆಗ್ತಾ ಇಲ್ಲ. ಏನು ಕರ್ನಾಟಕ ಏನು ಜನತೆ ಇದೆ ಅವ್ರಿಗೆ want to be very clear, Vijayalakshmi is the only, she is the only legally wedded wife. ಇವರು ಒಂದು ಕೋ ಆರ್ಟಿಸ್ಟ್ ಆಗಿದ್ರು. ಸೊ ಅದು ಒಂದು friendship, as being a co artist definitely ಒಂದು ಫ್ರೆಂಡ್ಶಿಪ್ ಅಂತ ಅನ್ನೋದು ಬಿಟ್ಟರೆ ಇನ್ಯಾವುದೇ ಥರ ಅಂತ ರಿಲೇಷನ್ ಇಲ್ಲ.
RR ನಗರದ ದರ್ಶನ್ ನಿವಾಸದಲ್ಲಿ ಮಿಡ್ ನೈಟ್ ಮಹಜರ್. ಒಳ ಉಡುಪು, ಟೂತ್ ಬ್ರಷ್, ಬಟ್ಟೆ, ಸೋಪು, ಟವಲ್ ಎಲ್ಲ ಸೀಸ್. ಇನ್ನಿವತ್ತು ಆರೋಪಿಗಳನ್ನ ಕೋರ್ಟ್ಗೆ ಹಾಜರುಪಡಿಸಬೇಕಾಗಿತ್ತು. ಹೀಗಾಗಿ ನಿನ್ನೆ ರಾತ್ರಿಯೇ ದರ್ಶನ್ ಕರೆದೊಯ್ದು ಅವರ ಮನೆಯಲ್ಲಿ ಪೊಲೀಸರು ಮಹಜರು ಮಾಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆಯಾದ ದಿನ ದರ್ಶನ್ ಬಳಸಿದ್ದ ಸೋಪು, ಟವಲ್, ಬಟ್ಟೆ, ಒಳ ಉಡುಪು, ಟೂತ್ ಬ್ರಷ್, ಬಕೆಟ್ ಸೇರಿದಂತೆ ಇತರೆ ವಸ್ತುಗಳನ್ನ ಸೀಸ್ ಮಾಡಿದ್ದಾರೆ. ಪವನ್ ಮನೆಯಲ್ಲೇ ಸ್ಥಳ ಮಹಜರು, 5 ಲಕ್ಷ ಹಣ ಸೀಸ್. ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಇಂದು ಪೊಲೀಸರು ಪಟ್ಟಣಗೆರೆ ಶೆಡ್ಗೆ 4 ಆರೋಪಿಗಳನ್ನ ಕರೆದೊಯ್ದು ಮತ್ತೊಮ್ಮೆ ಸ್ಥಳ ಮಹಜರು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಮೂರನೇ ಆರೋಪಿಯಾಗಿರೋ ಪವನ್ ಮನೆಗೂ ಭೇಟಿ ನೀಡಿದ ಪೊಲೀಸರು ಪರಿಶೀಲನೆ ಮಾಡಿದ್ರು. ಈ ವೇಳೆ ಪವನ್ ಮನೆಯಲ್ಲಿ 5 ಲಕ್ಷ ಹಣ ಪತ್ತೆ ಆಗಿದೆ. ಪ್ರಕರಣ ಸಂಬಂಧ ಇತರೆ ಖರ್ಚುಗಳಿಗಾಗಿ ಪವನ್ಗೆ ಕೊಟ್ಟಿದ್ದು ಎನ್ನಲಾದ 5 ಲಕ್ಷ ಹಣವನ್ನ ಖಾಕಿ ಜಪ್ತಿ ಮಾಡಿದೆ. ಇನ್ನು ದರ್ಶನ ಪ್ರಕರಣದಿಂದ ಬೇಗ ಮುಕ್ತವಾಗ್ಲಿ ಅಂತ ದರ್ಶನ್ ಅಕ್ಕನ ಗಂಡ ಮಂಜುನಾಥ್ ದೇವರ ಮೊರೆ ಹೋಗಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆ ಕೈಗಾ ವಸತಿ ಸಂಕೀರ್ಣದಲ್ಲಿರೋ ಶನೇಶ್ವರ, ಆಂಜನೇಯ, ರಾಮಲಿಂಗೇಶ್ವರನಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. Bureau report, TV9.